ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತೊಂದು ವಿಶೇಷವಾದಂಥ ಒಂದು ಮಾಹಿತಿ ಇದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಇಂದು 2023 ಮತ್ತು 24ರ ಸಾಲಿಗಾಗಿ SSLC ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಇಂದು ಬಿಡುಗಡೆಯನ್ನು ಮಾಡಿರುತ್ತಾರೆ. 2023 ಅಂದ್ರೆ ಇದೇ ವರ್ಷದಲ್ಲಿ ಮಾರ್ಚ್ನಲ್ಲಿ ನಡೆಯುವಂತಹ ಪರೀಕ್ಷೆಗಾಗಿ ಎಲ್ಲಾ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದು, SSLC model question paper 2023-24, subject ವಿಷಯ ಗಣಿತ. ಸಬ್ಜೆಕ್ಟ್ ಯಾವುದಿಲ್ಲಿ? ವಿಷಯ ಗಣಿತ. ಸಮಯ 3 ಗಂಟೆ 15 ನಿಮಿಷಗಳು. ವಿಷಯ ಸಂಕೇತ 81K. ಗರಿಷ್ಠ ಅಂಕಗಳು 80. ಸಬ್ಜೆಕ್ಟ್ ಕೋಡ್ 81K ಅನ್ನುವಂಥದ್ದು. ಶಾಲಾ ವಿದ್ಯಾರ್ಥಿಗಳು, ರೆಗ್ಯುಲರ್ ಇರುವಂತಹ ವಿದ್ಯಾರ್ಥಿಗಳಿಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿರುತ್ತಾರೆ. ಈ ವಿಡಿಯೋದಲ್ಲಿ ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಡಿಯೋನ ಮಾಡಿ, ನಂತರ ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳ ಕೂಡ ವಿಡಿಯೋವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ತಾವೇನಾದ್ರೂ ಕ್ಲಿಕ್ ಮಾಡಿದ್ದೆ ಆದರೆ ಮುಂದೆ ನಾನು ಮಾಡಿರುವಂತಹ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಪರಿಹಾರದ ವಿಡಿಯೋ ಕೂಡ ನೋಟಿಫಿಕೇಶನ್ ತಮಗೆ ಬರುತ್ತೆ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಇಲ್ಲಿ ವಿದ್ಯಾರ್ಥಿಗಳಿಗಾಗಿ ಕೆಲವೊಂದು ಸೂಚನೆಗಳಿವೆ. ಪ್ರತಿ ವರ್ಷ ಇರುವಂತೆ ಇಲ್ಲಿ ಒಟ್ಟು 38 ಪ್ರಶ್ನೆಗಳಿವೆ. ಈ ರೀತಿಯಾದಂತಹ ಮಾಹಿತಿಯನ್ನು ಇಲ್ಲಿದೆ. ಇನ್ನು ಪ್ರಶ್ನೆಗಳನ್ನ ಪ್ರಾರಂಭಿಸೋಣ. ಮೊದಲನೇದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ. ಕ್ಯೂ ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪವು 2q plus 1, 2q plus 2, 2q plus 4, 2q ಅನ್ನುವಂತಹ ಒಂದನೇ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ, x plus 2y is equal to 8, 2x plus 4y is equal to 10. ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಅಂದ್ರೆ ಏನು? ಪರಸ್ಪರ ಛೇದಿಸುತ್ತವೆಯೋ, ಪರಸ್ಪರ ಲಂಬವಾಗಿರುತ್ತವೆ, ಅಥವಾ ಐಕ್ಯಗೊಳ್ಳುತ್ತವೆಯೋ, ಅಥವಾ ಪರಸ್ಪರ ಸಮಾಂತರವಾಗಿರುತ್ತವೆ ಅನ್ನುವಂಥದ್ದನ್ನ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೆಯುವಂಥದ್ದು. ಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಎನ್ನನೇ ಪದ a n is equal to ಸೂತ್ರ a n is equal to a plus bracket n plus one into d ಸರಿ ಉತ್ತರವೋ, ಅಥವಾ ಬಿದು ಸರಿ ಉತ್ತರವೋ, ಅಥವಾ ಸಿದು ಸರಿ ಉತ್ತರವೋ, ಅಥವಾ ಡಿದು ಸರಿ ಉತ್ತರವೋ, ಯಾವುದು ಸರಿಯಾದ ಉತ್ತರ ಇದೆ ಆ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಬೇಕು. ಇನ್ನು ನಾಲ್ಕನೇ ಪ್ರಶ್ನೆ, p of x is equal to x square minus 2x minus 8. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳನ್ನು ಕಂಡುಹಿಡಿದು ಅವುಗಳ ಮೊತ್ತ ಎಷ್ಟು ಬರುತ್ತೆ? ಏನು ಮೈನಸ್ ಎಂಟು, ಅಥವಾ ಬಿ ಉತ್ತರ ಎರಡು, ಸಿ ಉತ್ತರ ಮೈನಸ್ ಎರಡು, ಡಿ ಉತ್ತರ ಎಂಟು. ಸರಿಯಾದ ಉತ್ತರವನ್ನು ಬರೆಯುವಂಥದ್ದು. ಐದನೇ ಪ್ರಶ್ನೆ, tan theta is equal to ಒಂದು ಆದಾಗ ಸೀಕ್ಯಾಂಟ್ ಥೀಟಾದ ಬೆಲೆ ಏನಾಗಿರುತ್ತದೆ ಅಂತ ಕೇಳಿದರೆ 1 by root 3, root 3, root 2, 1 by root 2 ಅನ್ನುವಂತಹ ಉತ್ತರ.
ಇನ್ನು ಆರನೇ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವ ತ್ರಿಭುಜ PQR ಗೆ ಸರಿ ಹೊಂದುವ ಸಂಬಂಧ ಯಾವುದು? ಇವುಗಳಲ್ಲಿ ಇದು ಒಂದು ಲಂಬಕೋನ ತ್ರಿಭುಜ ಇದೆ. ಈ ಎದ ಸರಿ ಇದೆಯೋ, ಬಿ ಸರಿ ಇದೆಯೋ, ಸಿ ಸರಿ ಇದೆಯೋ ಅಥವಾ ಡಿ ಸರಿ ಇದೆಯೋ ಅಂತಕ್ಕಂಥ ನೋಡಿಕೊಂಡು ಸರಿಯಾದ ಉತ್ತರವನ್ನು ಬರೀತಕ್ಕಂಥ ಲಂಬಕೋನ ತ್ರಿಭುಜ ಪೈಥಾಗೊರಸನ ಪ್ರಮೇಯದ ಪ್ರಕಾರ ತಾವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಇನ್ನು ಏಳನೇ ಪ್ರಶ್ನೆ, ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಶಂಕುವಿನ ಘನಫಲ. ಶಂಕುವಿನ ಘನಫಲ ಏನು? ಎ ಉತ್ತರ ಇದೆಯೋ, ಬಿ ಇದೆಯೋ, ಸಿ ಇದೆಯೋ ಅಥವಾ ಡಿ ಇದೆ ಅಂತಕ್ಕಂಥ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಎಂಟನೇ ಪ್ರಶ್ನೆ, ತ್ರಿಭುಜ ಎಬಿಸಿ ಯಲ್ಲಿ AB is equal to √3 ಅಂತ ಕೊಟ್ಟಿದ್ದಾರೆ. BC is equal to 1 ಮಾನ, AC is equal to 2 ಮಾನಗಳು ಕೊಟ್ಟಾಗ ಕೋನ ACB ಅಂದ್ರೆ ಥೀಟಾ, ಥೀಟಾ ಇಲ್ಲಿರುವಂತ ಈ ಥೀಟಾದ ಕೋನದ ಬೆಲೆ ಎಷ್ಟಿರುತ್ತದೆ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಉತ್ತರಗಳು ಇಲ್ಲಿ 0 ಡಿಗ್ರಿ, 60 ಡಿಗ್ರಿ, 45 ಡಿಗ್ರಿ ಮತ್ತು 90 ಡಿಗ್ರಿ. ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ ಸರಿಯಾಗಿ ಇಲ್ಲಿ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನ ಉತ್ತರಿಸಿರಿ. ಇವು 8 ಪ್ರಶ್ನೆಗಳಿವೆ. 8 ಮೇಲಿರ್ತಕ್ಕಂಥ ಅಬ್ಜೆಕ್ಟಿವ್ ಟೈಪ್ 8 ಪ್ರಶ್ನೆಗಳು. ಈಗ ಉತ್ತರಿಸಿ ಅನ್ನುವಂತ ಒಂದು ಅಂಕದ 8 ಪ್ರಶ್ನೆಗಳು, ಒಟ್ಟು ಅಂಕಗಳಲ್ಲಿ ಎಷ್ಟು? 8. ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳು ಕ್ರಮವಾಗಿ 4 ಮತ್ತು 60 ಆಗಿವೆ. ಒಂದು ಸಂಖ್ಯೆ 12 ಆದರೆ ಇನ್ನೊಂದು ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಇನ್ನು 10ನೇ ಪ್ರಶ್ನೆ, g of p is equal to 7 p to the power of 4 minus 2 p to the power of 3 plus 3 p square plus p minus 3 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಬರೆಯಿರಿ. ಇನ್ನು 11ನೇ ಪ್ರಶ್ನೆ, 3 1 -1 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಐದನೇ ಪದವನ್ನ ಕಂಡುಹಿಡಿಯಿರಿ. 12ನೇ ಪ್ರಶ್ನೆ, 2x is equal to 3x square minus 5 ಈ ವರ್ಗ ಸಮೀಕರಣವನ್ನ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ. 13ನೇ ಪ್ರಶ್ನೆ, sin A is equal to 1/2 ಆದರೆ cos A is equal to √3/2 ಆದಾಗ ಟ್ಯಾನ್ ಎ the ಬೆಲೆಯನ್ನ ಕಂಡುಹಿಡಿಯಿರಿ. ಇನ್ನು 14ನೇ ಪ್ರಶ್ನೆ, ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಇನ್ನು 15ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ AOB is equal to 2 into APB ಅಂದ್ರೆ APB ಕೋನದ ಎರಡರಷ್ಟು AOB ಕೋನ ಆದರೆ APB ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಕೊಟ್ಟಿರ್ತಾರೆ. 16ನೇ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರವನ್ನ ಬರೆಯಲಿ. ಇಲ್ಲಿ ಶಂಕುವಿನ ಭಿನ್ನಕವನ್ನ ಕೊಟ್ಟಿದ್ದಾರೆ, ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರವನ್ನ ಬರೆಯುವಂತದ್ದು. ಈಗ ಮೂರನೇ ಪ್ರಶ್ನೆ, 2 ಅಂಕದ ಪ್ರಶ್ನೆಗಳು. 2 ಅಂಕದ ಪ್ರಶ್ನೆಗಳು ಕೂಡ 8 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 16. ನೋಡಿ ಇಲ್ಲಿ 17ನೇ ಪ್ರಶ್ನೆ, 2 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 64 ಮತ್ತು 332ರ ಮಸಾವನ್ನು ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. 18ನೇ ಪ್ರಶ್ನೆ, ವರ್ಜಿಸುವ ವಿಧಾನದಿಂದ ಬಿಡಿಸಿ. 2x plus 3y equal to 14, 2x plus y equal to 10.
ಇನ್ನು 19ನೇ ಪ್ರಶ್ನೆ, 3 7 11 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ 30 ಪದಗಳ ಮೊತ್ತವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. 20ನೇ ಪ್ರಶ್ನೆ, x square minus 7x plus 12 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನ ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇನ್ನು 21ನೇ ಪ್ರಶ್ನೆ, sin 30 degree plus cos 60 degree plus tan 45 degree is equal to secant 60 degree ಎಂದು ಸಾಧಿಸಿ. ಅಥವಾ ಪ್ರಶ್ನೆ ಇದೆ ಇಲ್ಲಿ ಕೂಡ, cos divided by 1 plus sin A plus 1 plus sin A divided by cos A is equal to 2 secant A ಎಂದು ಸಾಧಿಸಿ. ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನ ಬಿಡಿಸ್ತಕ್ಕಂಥದ್ದು. ಇನ್ನು 22ನೇ ಪ್ರಶ್ನೆ, 2 1 ಮತ್ತು 7 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಇನ್ನು 23ನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ 1ರಿಂದ 15ರವರೆಗಿನ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. 24ನೇ ಪ್ರಶ್ನೆ, 4 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ರಚಿಸಿ ಈ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನ ಎಳೆಯಿರಿ. ಇನ್ನ 3 ಅಂಕದ ಪ್ರಶ್ನೆಗಳು. ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ ಪ್ರಶ್ನೆಗಳು, ಒಟ್ಟು 9 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಿಲ್ಲಿ 27 ಅಂಕಗಳು. 3 ಅಂಕದ ಪ್ರಶ್ನೆಗಳನ್ನ ಒಂದೊಂದು ನೋಡ್ತಾ ಹೋಗೋಣ. ಮೊದಲಿಗೆ 25ನೇ ಪ್ರಶ್ನೆ, P of x is equal to x ಘಾತ 4 ಮೈನಸ್ 3x square plus 4x plus 5 ಅನ್ನು g of x is equal to x square minus 1ರಿಂದ ಭಾಗಿಸಿ ಭಾಗಲಬ್ಧ q of x ಶೇಷ r of x ಅನ್ನ ಕಂಡುಹಿಡಿಯಿರಿ. ಅಥವಾ x cube minus 3x square plus x plus 2 ಅನ್ನು g of x ಎಂಬ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಸಿಗುವ ಭಾಗಲಬ್ಧ ಮತ್ತು ಶೇಷಗಳು ಕ್ರಮವಾಗಿ, ಅಂದ್ರೆ ಇದು ಭಾಗಲಬ್ಧ, ಇದು ಶೇಷ, ಆದರೆ g of x ಅನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. 26ನೇ ಪ್ರಶ್ನೆ, ಒಂದು ಆಯತಾಕಾರದ ಜಮೀನಿನ ಕರ್ಣವು ಅದರ ಚಿಕ್ಕ ಬಾಹುವಿಗಿಂತ 20 ಮೀಟರ್ ಹೆಚ್ಚಾಗಿದೆ. ಚಿಕ್ಕ ಬಾಹು ದೊಡ್ಡ ಬಾಹುವಿಗಿಂತ 10 ಮೀಟರ್ ಕಡಿಮೆ ಆಗಿದ್ರೆ ಆ ಆಯತಾಕಾರದ ಜಮೀನಿನ ಬಾಹುಗಳ ಅಳತೆಯನ್ನ ಕಂಡುಹಿಡಿಯಿರಿ. 27ನೇ ಪ್ರಶ್ನೆ, P of 1 6, Q of 3 2 ಮತ್ತು R 10 8 ಶೃಂಗ ಬಿಂದುಗಳನ್ನು ಹೊಂದಿರುವ PQR ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಥವಾ ABC ತ್ರಿಭುಜದ ಶೃಂಗಗಳು ABC ಶೃಂಗಗಳನ್ನು ಕೊಟ್ಟಿವೆ ಮತ್ತು ADಯು BCಯ ಮಧ್ಯ ರೇಖೆಯಾಗಿದೆ. ADಯು BCಯ ಮಧ್ಯ ರೇಖೆಯಾಗಿದೆ. AD ಉದ್ದವನ್ನ ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆ. ಅಂದ್ರೆ ಇಲ್ಲಿ ಒಂದು ತ್ರಿಭುಜವನ್ನ ಇರುತ್ತೆ, ಇದರ ಪರಿಹಾರವನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಆವಾಗ ಅದರ ಪರಿಹಾರವನ್ನ ತಾವು ನೋಡ್ಕೊಳ್ಬಹುದು. ಇನ್ನು 28ನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಯಿರಿ. ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಾಸರಿಯನ್ನ ಕಂಡುಹಿಡಿಬೇಕು. ಇಲ್ಲಿ ಅಥವಾ ಪ್ರಶ್ನೆ ಇದೆ, ಆ ಅಥವಾ ಪ್ರಶ್ನೆ ಯಾವುದು ಅಂತಕ್ಕಂಥ ನೋಡೋಣ. ಅಥವಾ ಪ್ರಶ್ನೆ ಬಹುಲಕವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ವರ್ಗಾಂತರಗಳನ್ನ ಕೊಟ್ಟಿದ್ದಾರೆ, ಆವೃತ್ತಿಗಳನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ನಾವು ಬಹುಲಕವನ್ನ ಲೆಕ್ಕಾಚಾರ ಮಾಡುವಂಥದ್ದು. ಇನ್ನು 29ನೇ ಪ್ರಶ್ನೆ, ಇವೆಲ್ಲ 3 ಅಂಕದ ಪ್ರಶ್ನೆಗಳು. ಒಂದು ಗ್ರಾಮದ 100 ಹೊಲಗಳಲ್ಲಿ ಪ್ರತಿ ಹೆಕ್ಟರ್ಗೆ ಉತ್ಪಾದಿಸುವ ಭತ್ತದ ಇಳುವರಿಯನ್ನು ಕೆಳಗಿನ ಕೋಷ್ಟಕವು ನೀಡುತ್ತದೆ.
ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ. 50 ಅಥವಾ 50ಕ್ಕಿಂತ ಅಧಿಕ ಈ ರೀತಿ ಕೊಟ್ಟಿದ್ದಾರೆ. ಈ ಕಡೆ ಹೊಲಗಳ ಸಂಖ್ಯೆ ಅಂದ್ರೆ ಇದು ಸಂಚಿತ ಆವೃತ್ತಿನೇ ಆಲ್ರೆಡಿ ರೆಡಿ ಇದೆ, ಇದು CF ಇದೆ, ಮತ್ತೇನು CF ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಅಧಿಕ ವಿಧಾನದ ಇದರ ಒಂದು ವರ್ಗಾಂತರಗಳನ್ನು ಮಾಡಿಕೊಂಡು ನೇರವಾಗಿ ಇದಕ್ಕೆ ನಕ್ಷೆಯನ್ನು ಹಾಕುವಂಥದ್ದು. ಚಿತ್ರದಲ್ಲಿ ಕೋನ BAC is equal to ADB, ಕೋನ BAC is equal to ADB ಅಂದ್ರೆ ಎ ಕೋನಕ್ಕೆ ಡಿ ಕೋನ ಸಮನಾಗಿದೆ ಮತ್ತು BC is equal to 8 centimetre, AB is equal to 6 centimetre ಆಗಿದೆ. ತ್ರಿಭುಜ ABC ವಿಸ್ತೀರ್ಣ ಮತ್ತು ABD ವಿಸ್ತೀರ್ಣಗಳು 16/9 ಆಗಿದೆ ಎಂದು ಸಾಧಿಸಿ ಅನ್ನುವಂಥದ್ದು. ಇನ್ನ 31ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. 32ನೇ ಪ್ರಶ್ನೆ, 5 ಸೆಂಟಿಮೀಟರ್, 6 ಸೆಂಟಿಮೀಟರ್ ಈ 9 ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 2/3 ರಷ್ಟಿರುವಂತೆ ರಚಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು 33ನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತದ ತ್ರಿಜ್ಯ 5 ಸೆಂಟಿಮೀಟರ್ ಮತ್ತು APBಯು 8 ಸೆಂಟಿಮೀಟರ್ ಬಾಹುಗಳ ಸಮಬಾಹು ತ್ರಿಭುಜವಾಗಿದೆ. AP ಮತ್ತು BPಗಳು ಸ್ಪರ್ಶಕಗಳು. ಹಾಗಾದ್ರೆ ಛಾಯೀಕೃತ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ ABCD ಒಂದು ಆಯತ ಮತ್ತು APBಯು ಅರ್ಧ ವೃತ್ತವಾಗಿದೆ. ಆಯತದ ಉದ್ದವು BC ಅರ್ಧ ವೃತ್ತ ತ್ರಿಜ್ಯದ 3ರಷ್ಟಿದೆ ಮತ್ತು APBCD ಯ ಪೂರ್ಣ ವಿಸ್ತೀರ್ಣ 371 ಸೆಂಟಿಮೀಟರ್ ಸ್ಕ್ವೇರ್ ಆಗಿದ್ದರೆ ಅರ್ಧ ವೃತ್ತಾಕಾರದ ಕಂಸದ ಉದ್ದವನ್ನ ಕಂಡುಹಿಡಿಯಿರಿ ಅನ್ನುವಂತ ಇಲ್ಲಿ ಚಿತ್ರ ಕೂಡ ಕೊಟ್ಟಿರ್ತಾರೆ. ಇನ್ನ 4 ಅಂಕದ 4 ಪ್ರಶ್ನೆಗಳು. ಐದನೇ ಪ್ರಶ್ನೆ, 4 ಅಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳಿವೆ. ಈಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. 34ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. X plus y equal to 4, 2x plus y equal to 7. 35ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ 20 ಪದಗಳಿವೆ. ಶ್ರೇಣಿಯ ಮೊದಲನೇ ಪದ ಮತ್ತು ಆರನೇ ಪದಗಳ ಮೊತ್ತವು 0 ಆಗಿದೆ. ಶ್ರೇಣಿಯ ನಾಲ್ಕನೇ ಮತ್ತು ಐದನೇ ಪದಗಳು ಕ್ರಮವಾಗಿ 2 ಮತ್ತು 6 ಆಗಿದೆ. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಹಾಗೂ ಅದರ ಎಷ್ಟನೇ ಪದ 62 ಆಗಿದೆ. ಇನ್ನು 36ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಎಡಿ ಕಟ್ಟಡದ ಮೇಲೆ ಎ ಬಿಂದುವಿನಲ್ಲಿ ನಿಂತಿದ್ದಾನೆ. ಕಟ್ಟಡದ ಪಾದದಿಂದ ಹೊರಡುವ ನೇರವಾದ ರಸ್ತೆಯ ಮೇಲೆ ಸಿ ಬಿಂದುವಿನಲ್ಲಿರುವ ಕಾರನ್ನು ವ್ಯಕ್ತಿಯು ವೀಕ್ಷಿಸುತ್ತಾನೆ. ಕಾರು ಕಟ್ಟಡದ ಕಡೆಗೆ 500 ಮೀಟರ್ ದೂರವನ್ನು ಚಲಿಸಿ ಬಿ ಬಿಂದುವಿನ ತಲುಪಿದಾಗ ವ್ಯಕ್ತಿಯು ಎ ಬಿಂದುವಿನಿಂದ ಕಾರನ್ನು ವೀಕ್ಷಿಸುತ್ತಾನೆ. ಈ ಎರಡೂ ಸಂದರ್ಭಗಳಲ್ಲಿ ಉಂಟಾದ ಅವನತ ಕೋನಗಳು ಪರಸ್ಪರ ಪೂರಕ ಕೋನಗಳಾಗಿವೆ. ಕಾರು ಸಿ ಬಿಂದುವಿನಿಂದ ಡಿ ಬಿಂದುವಿಗೆ 100 ಮೀಟರ್ ಪರ್ ಮಿನಿಟ್ ಜವದಲ್ಲಿ ಚಲಿಸಿ 9 ನಿಮಿಷಗಳಲ್ಲಿ ಡಿ ಬಿಂದುವನ್ನು ತಲುಪಿದರೆ ಕಟ್ಟಡದ ಎತ್ತರವನ್ನ ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆಯಲ್ಲಿ ಪ್ರಶ್ನೆ ಚಿತ್ರವನ್ನು ಕೂಡ ಕೊಟ್ಟಿರುತ್ತಾರೆ. ಇನ್ನ ಇದಕ್ಕೆ ಅಥವಾ ಪ್ರಶ್ನೆ ಇದೆ. ತ್ರಿಭುಜ ಎಬಿಸಿಯಲ್ಲಿ ಎಡಿ ಲಂಬವಾಗಿದೆ ಬಿಸಿ, ಕೋನ ABC is equal to 60 degree, ACB is equal to 30 degree ಮತ್ತು BC is equal to 36 centimetre ಆದ್ರೆ ಎಬಿ, ಎಸಿ ಮತ್ತು ಎಡಿಗಳ ಅಳತೆಗಳನ್ನ, ಎಬಿ, ಎಸಿ ಮತ್ತು ಎಡಿಗಳ ಅಳತೆಗಳನ್ನ ಕಂಡುಹಿಡಿಯಿರಿ.
37ನೇ ಪ್ರಶ್ನೆ, ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯವನ್ನ ಸಾಧಿಸಿ. ಅಂದ್ರೆ ಇದರ ವಾಕ್ಯವನ್ನ ಬರೆದು ಪ್ರಮೇಯವನ್ನ ಸಾಧಿಸಬೇಕಾಗುತ್ತೆ. ಇನ್ನು ಪ್ರಶ್ನೆ 6, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 5. ಒಂದು ಪ್ರಣಾಳವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಿಲಿಂಡರ್ ಮತ್ತು ಅರ್ಧ ಗೋಳದಿಂದ ಮಾಡಲಾಗಿದೆ. ಅರ್ಧ ಗೋಳದ ವ್ಯಾಸ 3.5 ಸೆಂಟಿಮೀಟರ್ ಮತ್ತು ಪ್ರಣಾಳದ ಒಟ್ಟು ಎತ್ತರ 17.5 ಸೆಂಟಿಮೀಟರ್. ಆದರೆ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧ ಗೋಳಾಕಾರದ ಭಾಗದಲ್ಲಿ ಸಂಪೂರ್ಣವಾಗಿ ತುಂಬಬಹುದಾದ ದ್ರಾವಣದ ಪ್ರಮಾಣವನ್ನ ಕಂಡುಹಿಡಿಯಿರಿ ಅಂತ ಚಿತ್ರವನ್ನ ಕೊಟ್ಟಿದ್ದಾರೆ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಇಲಾಖೆಯಿಂದ ಬಿಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದ್ದು, ಈ ಒಂದು ಪ್ರಶ್ನೆ ಪತ್ರಿಕೆ ಸದ್ಯದಲ್ಲೇ ಇದರ ಒಂದು ಪರಿಹಾರವನ್ನ ನಾನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ತಾವು ಕೊನೆವರೆಗೆ ನೋಡಿದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.